ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಗಿದ್ದೀರಾ ಸರ್?
ಮೇಡಮ್ ಸೂಪರ್ ಆಗಿದೆ, ನೀವು ಹೇಗಿದ್ದೀರಾ ಮೇಡಮ್?
ಚೆನ್ನಾಗಿದ್ದೀನಿ ಸರ್. ಹೇಳಿ ಸರ್.
ಮೇಡಮ್ ನಮ್ಮ ಹೆಸರು ಪ್ರಕಾಶ್ ಅಂತ.
ಹಾಂ ಹಾಂ
ನಮ್ಮ ಅಪ್ಪು ಬಾಸ್ ಫೋಟೋ ನೋಡ್ತಾ ಇದ್ದೆ
<laughs> ಎಸ್, ನನಗಿನ್ನೂ
ಬನ್ನಿ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಅದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಅಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಯ್ತು. ಎರಡು ಶಾಪ್ ಅಂದು Bengaluru Chickpet Rajatha Complex ಅಲ್ಲಿ ಬರ್ತದೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರಿ ಸಿಕ್ಕುತ್ತೆ. ಜೊತೆಗೆ ಗಿಫ್ಟಿಂಗ್ ಇಂದ ಹಿಡಿದು ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿ ಸಾರೀಸ್ವರೆಗೂ ಸೆಲೆಕ್ಷನ್ ಸಿಕ್ಕುತ್ತೆ ಅಂತ ಹೇಳ್ತಾ ಬನ್ನಿ. ನಾನು ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ ಮೇಡಮ್. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರೆ ಹೊಡಿತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ ಆ ಮೆಟ್ಲ ಸ್ಪಾಟಲ್ಲಿ ನಮ್ಮ ಶಾಪ್ ಅಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡು ನಮ್ಮ ಬೋರ್ಡ್ ಆಗಿದ್ದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೇನು ಕನ್ಫ್ಯೂಷನ್ ಆಯ್ತಾ ನಿಮಗೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಆರೂವರೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಒಂದು ಹನ್ನೊಂದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ ಮೇಡಮ್.
ಹಾಂ ಸರ್.
ಈಗ ಫಸ್ಟ್ಗೆ ನಾನು ಕೊಡ್ತಾ ಇದ್ದೀನಿ ಒಂದು ಪ್ಯೂರ್ ರೇಷ್ಮೆ with silk mark tag, Kanchipuram saree with silk mark tag.
ಹ್ಞೂ
ಸಖತ್ತಾಗಿದೆ ಮೇಡಮ್. ಬೆಲೆ ಬಂದು ಈ ಸಲ ಭಾಳ ಆಫರ್ ಪ್ರೈಸಲ್ಲಿ ನಾನು ಲಿಮಿಟೆಡ್ ಪೀರಿಯಡ್ ಆಫರ್ ಅಂತ ಕೊಡ್ತಾ ಇದ್ದೀನಿ. ಬೆಲೆ ಬರೀ ಆರೂವರೆ ಸಾವಿರ ರೂಪಾಯಿ. ಬನ್ನಿರಿ, ಪ್ಯೂರ್ ರೇಷ್ಮೆ ಖರೀದಿ ಮಾಡಿ.
ವಾವ್, ನಿಜವಾಗ್ಲೂನಾ ಸರ್?
ತುಂಬಾ ರೀಸನಬಲ್ ಆಗಿ ಈ ಸಲ ಕೊಡ್ತಾ ಇದ್ದೀನಿ ಮೇಡಮ್. ಹೆಂಗಿದೆ ನೋಡಿ madam, six thousand five hundred with silk mark tag.
With silk mark tag, designer Kanchipuram silk sarees.
ಸಖತ್ತಾಗಿದೆ ಸಾರಿ. ಕಲರ್ಸ್ಗಳು ನೋಡ್ಬೇಕು ಮೇಡಮ್ ನೀವು, ಎಲ್ಲ ಡಿಸೈನ್ಸ್ಗಳು ಕಲರ್ಸ್ಗಳೆಲ್ಲ ಸಖತ್ತಾಗಿದೆ ನೋಡಿ.
ಹಾಂ ಹಾಂ
ಹಾಗೆ ನೋಡ್ತಾ ಹೋಗಿ ಆರೂವರೆ ಸಾವಿರ ರೂಪಾಯಿಗೆ beautiful sari
S. So friends, ಯಾರಿಗಾದ್ರು ಬೇಕು ಅಂದರೆ ಆರೂವರೆ ಸಾವಿರ ರೂಪಾಯಿಗೆ ಸೂಪರ್ ವರ್ತಿ ಬ್ಯೂಟಿಫುಲ್ ಸೀರೆಗಳು ಬೇಗ ಬೇಗ ಬಂದು ಈಗಲೂ ಖರೀದಿ ಮಾಡ್ಕೊಳ್ಳಿ.
ಸಖತ್ತಾಗಿದೆ ಮೇಡಮ್ ಸಾರಿ ಮಾತ್ರ ನೋಡಿ,
ಎಷ್ಟು ಚೆನ್ನಾಗಿದೆ ನೋಡಿ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಅಷ್ಟೇ, ಎಲ್ಲರ ಹತ್ರನೂ ಇರೋ ಅಂಥ ಕಲರ್ಸ್ ಇದು ಇಲ್ವೇ ಇಲ್ಲ.
ಪ್ಯೂರ್
ತುಂಬಾನೇ ಡಿಫ್ರೆಂಟ್ ಅಂಡ್ ಯುನೀಕಲ್ಲಿ ಮಾಡಿದ್ರೆ, ಎಸ್ಪೆಷಲಿ ಆ ಕಾಪರ್ ಬೇಸಲ್ಲಿ ಇರೋದು ಒಂಥರ ನೋಡಲಿಕ್ಕೆ ಬ್ಯೂಟಿಫುಲ್ ಆಗಿದೆ ಸರ್.
ಕಲರ್ಸ್ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್. ಯಾವುದು ಕೂಡ ನಿಮಗೆ ಕಾಮನ್ ಕಲರ್ಸ್ ಇಲ್ಲ, ಪ್ರತಿಯೊಂದು ಕಲರು ಕೂಡ ಸೂಪರ್ ಆಗಿದೆ.
ಹಾಂ, ಪೀಕಾಕ್ ಪ್ಯಾಟರ್ನ್ ಸೂಪರ್ ಮಾಡಿದ್ರೆ.
ಸೂಪರ್ ಅಂತಾರಲ್ಲ ಹಂಗೆ ಇದು ಸೂಪರ್ ಸಾರಿ ನೋಡಿ. ಇಲ್ಲ ಸೂಪರ್ ಅಂತ ನಿಮಗೆ ಸೂಪರ್ ಮ್ಯಾನ್ ಬಂದು ಇಲ್ಲೇ ಕೂತಾನೆ, ತೋರಿಸಿ madam super man.
<laughs> S, but still ಸೀರೆ ಸೂಪರ್ ಆಗಿದೆ ಸರ್. ನನಗಂತೂ ಈ ಪ್ರೈಸ್ಗೆ ಈ ಸ್ಯಾರಿ ಅಷ್ಟೊಂದು ವರ್ತಿ ಅನ್ನಿಸ್ತಾ ಇದೆ. ಇದು ಲಿಮಿಟೆಡ್ ಪೀರಿಯಡ್ ಆಫರ್ ಇದೆ, ಬೇಗ ಬೇಗ ಬಂದು ಸೀರೆ ಪರ್ಚೇಸ್ ಮಾಡ್ಕೊಳ್ಳಿ.
Six thousand five hundred ಬನ್ನಿ ಪಟ್ಟ ಪಟ್ ಅಂತ ತಗೊಂಡೋಗಿ. ಕ್ವಾಲಿಟಿ ಸಖತ್ತಾಗಿದೆ, ಐಟಮ್ ಅಂತೂ ಸೂಪರ್ ಆಗಿದೆ, ಪ್ಯೂರ್ ರೇಷ್ಮೆ ಅಂತೂ ಸಖತ್ತಾಗಿದೆ ಸ್ಟಾಕು. ಬನ್ನಿ ಖರೀದಿ ಮಾಡಿ. ಒಂದು pure Kanchipuram saree with silk mark tag, ಎರಡು ಸೈಡು ಮೀಡಿಯಂ ಬಾರ್ಡರ್ ಬರುತ್ತೆ.
S,
ಇದು ಎಲ್ಲರೂ ಸ್ವಲ್ಪ ಸ್ಮಾಲ್ ಬಾರ್ಡರ್ ಕೇಳ್ತಾ ಇದ್ದಾರೆ ನಮ್ಮ ಕಸ್ಟಮರ್ಸ್ಗಳು, ಅವ್ರಿಗೋಸ್ಕರ ತರಿಸಿದ್ವಿ.
ವಾವ್, ಹೌದು ಹೌದು,
ಇದ್ರ ಬೆಲೆ ಬಂದು ಮೇಡಮ್ ಅಂದ್ರೆ ಏಳರಿಂದ ಎಂಟು ಸಾವಿರ ರೂಪಾಯಿ ಅಷ್ಟೇ ಅಷ್ಟೇ ಅಷ್ಟೇ.
ಏಳರಿಂದ ಎಂಟು super ಆಗಿದೆ.
Seven to eight thousand rupees ಏನಿದ್ರೆ pure Kanchipuram saree with silk mark tag.
So friends, ನೋಡ್ತಾ ಇದ್ರಲ್ಲ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಸೀರೆ ಇದಾಗಿರುತ್ತೆ.
ಸಖತ್ತಾಗಿದೆ ನೋಡಿ ಮೇಡಮ್. ನೋಡಿ ಒಂದಕ್ಕಿಂತ ಸಖತ್ತಾಗಿದೆ ಮೇಡಮ್. ಕಲರ್ಸ್ಗಳಂತೂ ಮೇಡಮ್ ಅಂದ್ರೆ ಬ್ಯೂಟಿಫುಲ್ ಕಲರ್ಸ್ madam.
ಎಸ್ ಸರ್,
ಬೆಲೆನೂ ಕೂಡ ತುಂಬ ರೀಸನಬಲ್, ಏಳರಿಂದ ಎಂಟು ಸಾವಿರ ರೂಪಾಯಿ ಪ್ಯೂರ್ ಕಾಂಚೀಪುರಂ ಸಾರಿ. ನೋಡಿ ಹೆಂಗಿದೆ ಕಲರ್ಸ್ಗಳು,
ಎಲ್ಲ ಕಲರು ಸೂಪರ್ ಆಗಿದೆ ಸರ್.
ಮಸ್ತಿದೆ ಮೇಡಮ್ ಸಾರಿ. ಈ ಬೆಲೆಗೆ ಈ ಸಾರಿ ನಿಮಗೆ ಸೂಪರ್ ವರ್ತ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸಾರೀಸು.
Eight seven thousand to eight thousand rupees ಒಳಗಡೆ ನೋಡಿ.
Wow, mango yellow with pink combination all time favourite ಅಂತಲೇ ಹೇಳ್ಬೋದು.
ಸಖತ್ತಾಗಿದೆ ಮೇಡಮ್ ಸಾರಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್ ನೋಡಿ.
ಎಸ್, ಯಾರಿಗಾದ್ರು ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಲ್ಲ ಫ್ರೆಶ್ ಸ್ಟಾಕ್ ಮೇಡಮ್, ಎಲ್ಲ ಒಂದೊಂದು ಸಾರಿ ಕೂಡ ಕಟ್ಟು ಕೂಡ ಓಪನ್ ಆಗಿಲ್ಲ.
ನೋಡಿ ಇದು
ನಿಮಗೆ ಒಂದು ಬ್ಯೂಟಿಫುಲ್ ಒಂದು ಕುಟ್ಟು ಕಾಂಟ್ರಾಸ್ಟ್ ಸಾರಿ ಕೊಡ್ತಾ ಇದ್ದೀನಿ. ಸಖತ್ತಾಗಿದೆ ಮೇಡಮ್ ಸಾರಿ ಬಂದು. ಇದ್ರ ಬೆಲೆ ಬಂದ ಮೇಡಮ್ ನಿಮಗೆ ಎಂಟರಿಂದ ಹತ್ತು ಸಾವಿರ ರೂಪಾಯಿ ಒಳಗಡೆ ಬರುತ್ತೆ.
ಓಕೆ.
ಏಯ್ಟ್ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ, ಅರೌಂಡ್ ಟೆನ್ ತೌಸಂಡ್ ರುಪೀಸ್ ಒಳಗಡೆ ಬರುತ್ತೆ. ವೆರೈಟಿ ಒಂದಕ್ಕಿಂತ ಒಂದು ಸಖತ್ತಾಗಿದೆ. Pure Kanchipuram saree with silk mark tag ಕೂಡ ನಿಮಗೆ ಬಂದ್ಬಿಡುತ್ತೆ. ಇಲ್ಲಿ ನೋಡಿ ಮೇಡಮ್, ವೆರೈಟಿ ಹೇಗಿದೆ, ಬ್ಯೂಟಿಫುಲ್ ಸಾರಿ ಮೇಡಮ್, ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಕಲರ್ಸು ಕೂಡ ಸೂಪರಾಗಿ ಬರುತ್ತೆ ನೋಡಿ, ಎಲ್ಲ ಹೊಸ ಹೊಸ ಕಲರ್ಸ್ಗಳು ನೋಡಿ ಮೇಡಮ್. ನೋಡಿ ಒಂದಕ್ಕಿಂತ ಒಂದು ಚೆನ್ನಾಗಿದೆ, ವೆರೈಟಿನೂ ಕೂಡ ಲೇಟೆಸ್ಟ್ ಮೇಡಮ್, ಎಲ್ಲ ಬಂದು ಕಂಪ್ಲೀಟ್ ಡಿಫ್ರೆಂಟ್. ಆ್ಯಕ್ಚುಲಿ ಮೇಡಮ್ ಅಂದರೆ ನಾನು ಈ ಸಾರಿ ನಾನು ವಿಡಿಯೋ ಮಾಡಬೇಕಾದ್ರೆ ನಮ್ಮ ಪಕ್ಕದ ಅಂಗಡಿ ಶಾಪ್ ಅವ್ರು ಇವರು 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 ಆ್ಯಕ್ಚುಲಿ ನೋಡಿ ಅದನ್ನ ವಾಯ್ಸ್ ಕೇಳಿಕೊಂಡು ಯಾವ ಥರ ಸಾರಿ ಇರ್ಬೋದು ಅಂತ ನೋಡ್ಲಿಕ್ಕೋಸ್ಕರ ಬಂದಿದ್ದಾರೆ ಅವರು. ನೋಡಿ ಮೇಡಮ್ ಎಷ್ಟು ಚೆನ್ನಾಗಿದೆ ಸಾರಿ ನೋಡಿ ಮೇಡಮ್, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ನೋಡಿ. ವೆರೈಟಿ ಕೂಡ ಭಾಳ ಭಾಳ ಲೇಟೆಸ್ಟ್ ಆಗಿದೆ, ಡಿಫ್ರೆಂಟ್ ಆಗಿದೆ, ತುಂಬ ಚೆನ್ನಾಗಿದೆ
ಎಸ್, ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕಂದರೆ ಈ ಕಲೆಕ್ಷನ್ಸ್ನ ಕೂಡ ಇಮಿಡಿಯೇಟ್ ಆಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ.
ಬ್ಯೂಟಿಫುಲ್ ಆ್ಯಂಡ್ ಯುನೀಕ್ ಕಲೆಕ್ಷನ್ಸ್ ಇದಾಗಿರುತ್ತೆ.
ಈ ಕಾಂಟ್ರಾಸ್ಟ್ ನೋಡಿ ಮೇಡಮ್, ಗ್ರೀನ್ಗೆ ವಿತ್ ವೈಟ್ ಕಾಂಟ್ರಾಸ್ಟ್ ಬ್ಯೂಟಿಫುಲ್ ಆಗಿದೆ.
ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬಂದ್ಬಿಡುತ್ತೆ.
ದಯವಿಟ್ಟು ಬನ್ನಿ ಖರೀದಿ ಮಾಡಿ. ಕಾಂಟ್ರಾಸ್ಟ್ಗಳಂತೂ ಎಲ್ಲ ಲೇಟೆಸ್ಟ್ ಕಾಂಟ್ರಾಸ್ಟೇ, ಕಾಮನ್ ಒಂದು ಕಾಂಟ್ರಾಸ್ಟ್ ಕೂಡ ಕೊಡೋದು. ಈಗಿನ ಟ್ರೆಂಡ್ ಕಾಂಟ್ರಾಸ್ಟ್ಗಳು ಏನಿದೆ ಅದನ್ನೇ ತಂದಿದ್ದೀವಿ, ಬನ್ನಿ ಖರೀದಿ ಮಾಡಿ.
ಓಕೆ.